ಕರ್ನಾಟಕ ರಾಜ್ಯೋತ್ಸವ ದಿನದಂದು ಎಂಇಎಸ್ ಪುಂಡರ ಪುಂಡಾಟ ಹೆಚ್ಚಾಗಿದೆ. ನಮ್ಮ ಕರ್ನಾಟಕ ಸೇನೆಯ ಉತ್ತರ ಕರ್ನಾಟಕ ಅಧ್ಯಕ್ಷ ಅಮೃತ್ ಇಜಾರೆ ನೇತೃತ್ವದಲ್ಲಿ ಎಂಇಎಸ್ ಪುಂಡ ಶಂಭು ಶೆಳಕೆ ಅವರನ್ನ ಬಂಧನ ಮಾಡೋಕು ಮತ್ತೆ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಕನ್ನಡಿಗರು ಮತ್ತು ಮರಾಠಿಗರು ಸಾಮರಸ್ಯದಿಂದ ಬದುಕುವ ಸಂದರ್ಭದಲ್ಲಿ ಪದೇ ಪದೇ ನವೆಂಬರ್ 1ರಂದು ಬೆಳಗಾವಿಗೆ ಬಂದು ಇಲ್ಲಿ ಎಂಇಎಸ್ ನೇತೃತ್ವದಲ್ಲಿ ಕರಾಳ ದಿನ ಆಚರಣೆಗೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ 2 ದಿನ ಮುಂಚೆಯೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಸಾಕಷ್ಟು ಹೋರಾಟ ಮಾಡಿದರು. ಆದರೆ ಅಜ್ಞಾತ ಸ್ಥಳದಲ್ಲಿ ಇದ್ದುಕೊಂಡೇ ಕರ್ನಾಟಕ ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಆಗಮಿಸಿದಂತಹ ಶಂಭು ಶೆಳಕೆ ಮೆರವಣಿಗೆ ಮಧ್ಯಕ್ಕೂ ಕನ್ನಡರ ವಿರುದ್ಧ ಮತ್ತು ಕರ್ನಾಟಕದ ವಿರುದ್ಧ, ಕನ್ನಡ ನೆಲದ ವಿರುದ್ಧ ಮಾತನಾಡಿದ್ದಾರೆ. ಆದ್ದರಿಂದ ಅವರನ್ನ ತಕ್ಷಣವೇ ಇಲ್ಲಿಂದ ಹೊರಗೆ ಹಾಕಬೇಕು ಎಂದು ಒತ್ತಾಯಿಸಿ ಅಮೃತ್ ಇಜಾರೆ ನೇತೃತ್ವದಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ರು. ಆದರೆ ಎಲ್ಲ ಒಂದ್ ಕಡೆ ಅವರ ಅಜ್ಞಾತ ಸ್ಥಳದಿಂದಲೇ ಬಂದು ಕನ್ನಡಗಳ ಮನಸ್ಸುಗಳನ್ನ ಕೆಡಿಸುವ ಕೆಲಸವನ್ನ ಮಾಡಿದ್ದಾರೆ ಎಂದು ಅಮೃತ್ ಇಜಾರೆ ಸಹ ಹೋರಾಟ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೊನೆಗೆ ಪೊಲೀಸರ ಅತಿಥಿಯಾಗಿರುವ ಶಂಭು ಶೆಳಕೆ ಮೇಲೆ ಈಗಲಾದರೂ ಕಾನೂನು ಕ್ರಮಕ್ಕೆ ಇಜಾರೆ ಒತ್ತಾಯಿಸಿದ್ದಾರೆ.
ಏನು ನಾಡದ್ರೋಹಿಯಾದಂಥ ಶುಭಂ ಶೆಳಕೆ ಇವತ್ತು ಕನ್ನಡದ ವಿಚಾರದಾಗಿ ಮಾತನಾಡಿದಂಥ ವ್ಯಕ್ತಿ ಇವತ್ತು ಮಹಾರಾಷ್ಟ್ರ ಏಕೀಕರಣ ಸಮಿತಿ ನೇತೃತ್ವವನ್ನು ವಹಿಸಿಕೊಂಡು ಇವತ್ತು ರ್ಯಾಲಿಯನ್ನ ರಾಜ್ಯೋತ್ಸವ ವಿಚಾರದಲ್ಲಿ ಮಾತಾಡಿದಾನಲ್ಲ, ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಲ್ಲ, ಇದು ನಾವು ತೀವ್ರವಾಗಿ ನಮ್ಮ ಕರ್ನಾಟಕ ಸೇನೆ ಬೆಳಗಾವಿ ಜಿಲ್ಲಾ ನಮ್ಮ ಘಟಕ ಖಂಡಿಸ್ತಾ ಇದೆ. ಇವತ್ತು ಅವನು ಮನೆಗೆ ಹೋಗಿದ್ವಿ ನಾವು ಮುತ್ತಿಗೆ ಹಾಕ್ಲಿಕ್ಕೆ, ಅವನಿಗೆ ಮಸಿ ಬೆಳಿಬೇಕಂತ ವಿಚಾರ ಮಾಡಿದ್ವಿ. ಆದರೆ ನಮ್ಮ ಸಂಘಟನೆಯ ಹೆದರಿ ಇವತ್ತು ಅವ ಓಡಿ ಹೋಗಿ ಇವತ್ತು ಸೊಲ್ಲಾಪುರ ಸೇರಿದ್ದಾನೆ. ಇದನ್ನ ಅವಂಗ ರಣೆ ಹಿಡಿ ಅಂತ ಹೇಳ್ಬೇಕಾಗಿದೆ. ಓಪನ್ ಆಗಿ ಇವತ್ತು ಹೇಳ್ಬೇಕಂದ್ರೆ ಹಂಗೆ ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ. ಯಾವಾಗಾದ್ರೂ ಕೂಡ ಅವ ನಮಗೆ ಓಪನ್ ಆಗಿ ಕರೆದ್ರೆ ಹಗಲು ರಾತ್ರಿ ಆದರೂ ಕೂಡ ಚಿಂತೆ ಇಲ್ಲ. ಕನ್ನಡದ ವಿಚಾರದಲ್ಲಿ ಅವನ ವಿರೋಧ ಮಾಡಲಿಕ್ಕೆ, ನಾವು ಮರಾಠಿ ವಿರೋಧ ಮಾಡಲಿಕ್ಕೆ, ಮರಾಠಿಗರ ಪರವಾಗಿರ್ಲಿಕ್ಕೆ ಅವ್ರ ಜೊತೆಗಿದ್ದೀವಿ ಅಂತೇಳಿ ನಾವು ಇವತ್ತು ಪ್ರಾಮಾಣಿಕವಾಗಿ ಹೇಳಬೇಕಾಗಿದೆ. ಇವತ್ತು ಮರಾಠಿಗರ ನಡುವೆ, ಕನ್ನಡಿಗರ ನಡುವೆ ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾನ ಆ ಮನುಷ್ಯ. ಇವತ್ತು ಅನ್ಯೋನ್ಯವಾಗಿ ನಾವು ಬಾಳ್ತಾ ಇದ್ದೀವಿ. ಮರಾಠಿಗರು, ಮುಸ್ಲಿಮರು, ಕನ್ನಡಿಗರು ಎಲ್ಲರೂ ಕೂಡ ಜಾತಿ ಭೇದವನ್ನು ಮರೆತು ಕನ್ನಡಿಗರಿಗೆ ಬಾಳ್ತಾ ಇದ್ದೀವಿ. ಇಂಥ ಕ್ರಿಮಿ ಕೀಟನಾಶಗಳು ಕರ್ನಾಟಕದಲ್ಲಿ ಬಂದು ವಿಷ ಬೀಜವನ್ನು ಬಿತ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇವನ ಮೇಲೆ ಕ್ರಮ ತಗೋಬೇಕು, ಜಿಲ್ಲಾಡಳಿತ ಅವನ ಮೇಲೆ ಕ್ರಮ ತಗೋಬೇಕು. ಇಲ್ಲವಾದ್ರೆ ಬರುವ ದಿನಗಳಲ್ಲಿ ದೊಡ್ಡ ಹೋರಾಟ ಏನಾದ್ರು ನಡೆದ್ರೆ ಆಗುವ ಅನಾಹುತಕ್ಕೆ ಸರ್ಕಾರನ ಕಾರಣ ಆಗತ್ತೆ ಅಂತೇಳಿ ಈ ಮೂಲಕ ನಮ್ಮ ಕರ್ನಾಟಕ ಸೇನೆದ ಪರವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.